ಹುಷಾರ್ ಕೊಡ್ತೀವಿ.
ಇಳಕಲ್ ನಗರಕ್ಕೆ ಲೋಕಾಯುಕ್ತರ ದಿಢೀರ್ ಭೇಟಿ. ಬೆಂಗಳೂರಿನಿಂದ ಚಿತ್ರದುರ್ಗ ಮಾರ್ಗವಾಗಿ ಇಳಕಲ್ ತಾಲೂಕಿನ ಮುಖಾಂತರ ಮುದ್ದೇಬಿಹಾಳ ತಾಲೂಕು ಪೌಕಿ ಪಡೇಕನೂರು ಗ್ರಾಮಕ್ಕೆ ತೆರಳುವ ಸಂದರ್ಭದಲ್ಲಿ ನಗರದ ಪ್ರವಾಸಿ ಮಂದಿರಕ್ಕೆ ಭೇಟಿ ನೀಡಿ ಉಪಹಾರ ಸೇವಿಸಿ ತಾಲೂಕಿನ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಆರೋಗ್ಯ ಕೇಂದ್ರ, ಅಂಗನವಾಡಿ ಕೇಂದ್ರ, ಕಸ ವಿಲೇವಾರಿ ಘಟಕ, ಕುಡಿಯುವ ನೀರು, ರಸ್ತೆ, ಒಳಚರಂಡಿ, ಬಯಲು ಮುಕ್ತ ಶೌಚಾಲಯ ಮುಂತಾದವುಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ. ಲೋಕಾಯುಕ್ತ ಅಧಿಕಾರಿ ಬಿಎಸ್ ಪಾಟೀಲ್, ಡಿಎಸ್ಪಿ ಸಿದ್ದೇಶ್ವರ್, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಬಸವರಾಜ್ ಮುಕರ್ತಿಹಾಳ್ ಬಿದಿರಿ ಹಾಗೂ ಲೋಕಾಯುಕ್ತ ಸಿಬ್ಬಂದಿ ವರ್ಗ, ತಾಲೂಕು ದಂಡಾಧಿಕಾರಿ ಸತೀಶ್ ಕೂಡ್ಲಗಿ, ಹುನಗುಂದ ತಹಶೀಲ್ದಾರ್ ನಿಂಗಪ್ಪ ಬಿರಾದರ್, ತಾಲೂಕು ಇಒ ಮುರಳೀಧರ್ ದೇಶಪಾಂಡೆ, ಇಳಕಲ್ ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾಧವ್, ಹುನಗುಂದ ತಾಲೂಕು ಸಿಪಿಐ ಅನಿಲ್ ಸವದಿ, ಇಳಕಲ್ ಪಿಎಸ್ಐ ನಾಯಕ, ಗ್ರಾಮದ ಲೆಕ್ಕಾಧಿಕಾರಿ ಮಹಾಂತೇಶ್ ಕಲ್ಮಠ, ಭೀಮನಗೌಡ ಮೂಲಿಮನಿ, ಪಿಡಬ್ಲ್ಯೂ ಇಂಜಿನಿಯರ್ ವೆಂಕಟೇಶ್ ಹೂಲಗೇರಿ, ಕಂದಾಯ ಅಧಿಕಾರಿ ನವೀನ್ ಹೂಲಗೇರಿ, ನವೀನ್ ಕುಮಾರ್ ಬಲಕುಂದಿ ಮತ್ತಿತರರು ಉಪಸ್ಥಿತರಿದ್ದರು.
ಸರ್, ಅದು ಮಾಡಿಸ್ಕೊಡ್ತೀನಿ ಸರ್.
ಏನಾಗಿದೆ ಸರ್ ಸಮಸ್ಯೆ? ಹಾಸ್ಪಿಟಲ್ ಹಿಂದ್ಗಡೆ ಒಂದು ಗುಡ್ಡದಾಗ ಒಂದು ಲೇಔಟ್ ಆಗಿದೆ. ಅವ್ರಿಗೆ ಎಲ್ಲಿನೂ ಔಟ್ಲೆಟ್ ಇಲ್ಲ. ಆ ನೀರೆಲ್ಲ
ಇಲ್ಲ, ಈ ಕಡೆ ಬರ್ತದೆ.
ಹೋಗಿ ನೋಡಿ, ಇನ್ಸ್ಪೆಕ್ಷನ್ ಮಾಡಿ ಮಾಡಿ ಅದನ್ನು ಕರೆಕ್ಟ್ ಮಾಡಿ ಕೊಡಿ.
ಡೆಫಿನೆಟ್ ಮಾಡ್ತೀನಿ.
ನಮ್ಮಲ್ಲಿ ಬಂದಿದೆ ಅಂದರೆ, ರಿಪೋರ್ಟ್ ಬಂದಿದೆ ಅಂದರೆ ಕೇಸ್ ರಿಜಿಸ್ಟರ್ ಆಗಿರ್ತದೆ.
ಎಸ್.
ನಿಮ್ಗೆ ನೋಟಿಸ್ ಬರ್ತದೆ. ಸೊ ಮಾಡಿ, ರಿಪೋರ್ಟ್ ಮಾಡಿ, ಕಂಪ್ಲೈ ಮಾಡಿ ಹಾಕಿ.
Definite sir.
ಹಾಂ.
ಸರ್, ಅದು ರಿಪೋರ್ಟ್ ಮಾಡಿ ಸರ್. ಅದು ಆಸ್ಪತ್ರೆ ಕೆಳಗಡೆ ಎಲ್ಲ ನೀರು ಸ್ವಲ್ಪ ಮಳೆ ಬಂದು ನೀರು ಬರ್ತದೆ ಸರ್. ಹಿಂಗಾಗಿ DC madam ನಾವು ಮೊನ್ನೆ ಹೇಳಿದ್ವಿ ಸರ್, ಅದಕ್ಕೆ ಪ್ರಪೋಸಲ್ ಕಳ್ಸ್ಯಾರ ಸರ್. ಬಜೆಟ್ ಬಂತಂದ್ರೆ ಇನ್ನೊಂದು ಅಂತಸ್ತು ಮೇಲ್ದರ್ಜೆ ಏರಿಸಿ ಕೆಳಗಡೆ ಬರೀ ಪಾರ್ಕಿಂಗ್ ಸರ್. ಹಿಂಗಾಗಿ
ಆನಂತರ ನೀರು ಬರ್ಲಾರ್ದ ನೋಡ್ಕೋಬೇಕಲ್ಲ.
ಗಟರ ಐತಲ್ರಿ ಪಕ್ಕದಾಗ.
ಬೇರೆ ಇದು ಮಾಡ್ಬೇಕಲ್ಲ, ಬೇರೆ ಗಟರ್ ಯಾವ್ದಾರು ಇದ್ರೆ ಅಲ್ಲಿ ಹೋಗಿ ಸೇರಿಸ್ಬೇಕಲ್ಲ.
ಹೌದು ಸರ್, ಮಾಡೋದು ಕೂಡ ಅದು ನೀರು ಮತ್ತೆ ಒಳಗೆ ನಿಂತದ ಸರ್.
ನೀರು ಬಸಿತದೆ ಸರ್ ಅದು.
ಇದು ಅದು
ಏನಾದ್ರು ರಿಟೈನಿಂಗ್ ವಾಲ್ ಇದು ಮಾಡ್ತಾರೆ.
ಅದು ಪಕ್ಕಕ್ಕೆ ಗುಡ್ಡ ಸರ್.
ಸೈಡ್
ಗುಡ್ಡದಂದು ನೀರು ತೆಗಿ ಬಂದು ಅದು ನಾನು ಹೋಗಿನಿ ಸರ್. ಇದ್ರೊಳಗೆ ಫ್ಲೋರ್ ಬಂದು ಕೆಳಗೆ ಬೀಳತ್ತೆ ಸರ್.
ನೀರು ಬಂದು
ಅಂದ್ರೆ ಲೋವರ್ ಪಾಯಿಂಟ್ ಅದ ಸರ್. ಹಿಂಗಾಗಿ ಹೆವಿ ವಾಟರ್ ಬಂದು ಇದು ಆಗತ್ತೆ ಸರ್.
ಕಾರ್ಮಿಕರು ಹಿಡ್ಕೊಂಡು ಅವರಿಗೆ ಏರಿಯಾ ಕೊಡಬೇಕು. ನೀವು ಇಷ್ಟಿಷ್ಟು ಮೀಟರ್ ನೀವು ಪ್ಲೇಸ್ ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಪೌರ ಕಾರ್ಮಿಕರಿಗೆ ಹೇಳಿರ್ತಾರೆ. ಅವ್ರು ಬರ್ತಾರೋ ಹೋಗ್ತಾರೋ, ಎಷ್ಟು ಜನ ಬಂದರು, ಎಷ್ಟು ಜನ ಅಬ್ಸೆಂಟ್ ಉಳಿದ್ರು, ಜನ ಕೆಲಸ ಮಾಡಿದರು ಇಲ್ವೋ, ಯಾವ ಓಣ್ಯಾಗ ಮಾಡಿದರು, ಏನೂ ಅಕೌಂಟಬಿಲಿಟಿ ಇಲ್ಲ. ಹೀಗಾಗಿ ಎಲ್ಲ ತೊಂದರೆ ಆಗ್ತಾಯಿದೆ. ನೀವು ಅದನ್ನು ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಬೇಕು.
ಎಸ್.
ನಿಮ್ಮ ನಿಮ್ಮ ಏರಿಯಾದ ರೆಸ್ಪಾನ್ಸಿಬಿಲಿಟಿ ಹೀಗೆ.
ಎಸ್.
ನಾವು ಹೇಳ್ತೀವಿ, ಈಗ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ. ಎಲ್ಲಾದರೂ ಈ ಪಪ್ ಇದು ಕಂಡು ಬಂತು, ಚರಂಡಿ ನೀರು ಹಾಗೆ ಹೊರಗೆ ಹೋಗೋದು ಕಂಡು ಬಂತು ಅಂದರೆ ಕೂಡಲೇ ಆ್ಯಕ್ಷನ್ ತೊಗೊತೀವಿ. ಯಾಕೆಂದರೆ ಮೊದಲು ಹೇಳೋದು, ಮೊದಲು ಹೇಳೋದು. ನೀವೆಲ್ಲ ನಮ್ಮ ಆಫೀಸರ್ಸ್ಗಳು ಚೆನ್ನಾಗಿ ಕೆಲಸ ಮಾಡ್ತೀವಿ. ಆದರೆ ನಮ್ಮ ಕಡೆ ಜನರಿಗೆ ಏನು ಬೇಕು ಅಂದರೆ ಸ್ವಲ್ಪ ಹಿಂದೆ ಯಾರು ಹೇಳೋರು ಇರ್ಬೇಕು ಸರಿ, ಗಟ್ಟಿ ಹೇಳೋರು ಇರ್ಬೇಕು. ಗಟ್ಟಿ ಧ್ವನಿಯಲ್ಲಿ ಹೇಳಿದ್ರೆ ಕೆಲಸ ಆಗ್ತದೆ.
ಇಲ್ಲ ಅಂದ್ರೆ ನಡೀತದಂದ್ರೆ ನಡ್ಕೊಂತ ಹೋಗ್ಬಿಡ್ತಾರೆ. ನಡ್ಸಾಕ್ ಭಾಳ ಶಾಣ ನಮ್ಮ. ನಡೀತದಂದ್ರೆ ನಡ್ಸ್ಕೊಂತ ಹೋಗ್ಬಿಡು. ನಡೀದಿಲ್ಲ ಅಂದ್ರೆ ಕೆಲಸ ಮಾಡ್ಬಿಡ್ತಾರೆ. ಆ ಥರ ನಡೀಲಾರ್ದಂಗೆ ಮಾಡ್ಬೇಕು. ಯಾವ್ದ್ರಲ್ಲಿ ನಡೀದಿಲ್ಲ, ಊಟದಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ನಡ್ಸ್ಕೊಳ್ಳೋದು. ಬಟ್ ಸ್ವಚ್ಛತೆ ಬಗ್ಗೆ, ಮಕ್ಕಳ ಆರೋಗ್ಯದ ಬಗ್ಗೆ, ಶಿಕ್ಷಣದ ಬಗ್ಗೆ, ಇದ್ರ ಬಗ್ಗೆ ಯಾಕೆ ನಡೆಸ್ಬೇಕು? ಅದು ನಡ್ಸಕ್ಕೆ ಹೋದ್ರೆ ಮುಂದೆ ಜೀವ ಅಪಾಯ ಅದು. ವಿಚಾರ ಮಾಡಿ. ಹಾ, ಮತ್ತೆ ಆಕ್ಷನ್ ಮಾತ್ರ ಸೀರಿಯಸ್ ಆಗಿ ಕೊಡ್ತೀನಿ ನಾನು, ಹೇಳ್ತೇನೆ. ಹಾ? ಏನು ತಹಶೀಲ್ದಾರ್? ಹಾ? ಮೊದಲು ಏನಿದೆ?
ನಾನು ಇದಕ್ಕೆ ಸರ್, ಬೆಳಗಾವಿ ಸರ್, ಮತ್ತು ಮಂಗಳೂರು.
ಅದೇ ಬಂದಿದ್ವಿ. ಟಾರ್ಗೆಟ್ ಮಾಡ್ಬೇಕು. ಫೋಟೋ ತೆಗೆದು ಕಳಿಸ್ರಿ, ಫೋಟೋ ತೆಗೆದು ಕಳಿಸ್ರಿ. ಅಲ್ಲಿ ಬರೀ ಕೊಚ್ಚೆ ನೀರು, ಕೊಳಚೆ ಈ ಥರ ಕಂಟಿ ಗಿಂಟಿ ಇದ್ದರೆ ಕನ್ಸರ್ನ್ಡ್ DWನ ಅಲ್ಲಿ ಇದ್ದ ಸಿಬ್ಬಂದಿಗಳನ್ನು ರೆಸ್ಪಾನ್ಸಿಬಲ್ ಮಾಡ್ಬೇಕು. ಹಾಂ.